ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಚುಂಚನಸೂರು ಗ್ರಾಮದಲ್ಲಿ ಶ್ರೀ ಸಿದ್ದಮಲ್ಲೇಶ್ವರ ಚಿಕ್ಕಮಠ ಕಲ್ಮಠದಲ್ಲಿ ಬಾಳೆಹೊನ್ನೂರ ಶ್ರೀ ಮದರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಭಗವತ್ಪಾದಕರು ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಮದ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠದ ಶಾಖಾ ಮಠವಾದ ಸುಕ್ಷೇತ್ರ ಚುಂಚನಗಿರಿ ಚಿಕ್ಕಮಠ ಕಲ್ಮಠ ಹಾಗೂ ತೋಳನವಾಡಿ ಶ್ರೀ ಸಿದ್ದಮಲ್ಲೇಶ್ವರ ಸ್ವಾಮಿ ಅವರ ಕರ್ತುಗೆಗೆ ಕಳಸಾರೋಹಣ ಹಾಗೂ ಶ್ರೀ ಸಿದ್ದಮಲ್ಲ ಶಿವಾಚಾರ್ಯರು ಸ್ವಾಮಿಗಳ ಪಟ್ಟಾಧಿಕಾರ ಸುವರ್ಣ ಮಹೋತ್ಸವ ಮತ್ತು ಶ್ರೀ ಶಬ್ರ ಗೌರಿಶಂಕರ ಶಿವಾಚಾರ್ಯ ಸ್ವಾಮಿಗಳ ಪಟ್ಟಾಧಿಕಾರ ಮಹೋತ್ಸವದ ಧರ್ಮ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಇದೇ ವೇಳೆ ಸಿದ್ದಮಲ್ಲ ಶಿವಾಚಾರ್ಯರಿಗೆ ಶ್ರೀ ಮಠದ ಭಕ್ತರಿಂದ ತುಲಾಭಾರ ಹಾಗೂ ಪಾದಪೂಜೆ ಕಾರ್ಯಕ್ರಮ ಜರುಗಿದೆ. ನಮ್ಮ Satellite TV ವಾಹಿನಿ ಜೊತೆಗೆ ಸಿದ್ದಮಲ್ಲೇಶ್ವರ ಶಿವಾಚಾರ್ಯರು ಮಾತನಾಡಿದರು. ದಿನಾಂಕ 12-2-2026ರಂದು ಭವ್ಯ ಮೆರವಣಿಗೆಗಳೊಂದಿಗೆ ಶ್ರೀಯುತ ರಂಪಾಪುರಿ ಜಗದ್ಗುರು ಮಹಾಸನ್ನಿದೇವರ ಶುಭಗಮನ ಮಹಾಪೂರ್ಣದ ಮಂಗಳ ಸಮಾರಂಭ, ದಿನಾಂಕ 13-2-2026ರಂದು ಶ್ರೀ ಮಠದ ಗೋಪುರ ಕಳಸಾರೋಹಣ ಸುವರ್ಣ ಮಹೋತ್ಸವ, ಶ್ರೀ ಗುರು ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮಗಳು ಇರುತ್ತವೆ ಅಂತ ವಿವರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಿವಪ್ರಸಾದ್ ದೇವರು, ವೀರಣ್ಣ ಮುತ್ಯ ಸಂಗೊಳ್ಳಿ, ಜಿ ಶ್ರೀಶೈಲ್ ಪಾಟೀಲ್, ವಿಜಯಕುಮಾರ ಸ್ವಾಮಿ ಪುರಾಣಿಕರು, ಶಿವಲಿಂಗಯ್ಯ ಶಾಸ್ತ್ರಿ ಗವಾಯಿಗಳು, ವಿರೂಪಾಕ್ಷಿ ಗೌಡ್ಗಾಂವ್, ತಬಲಾಜಿ ಈರಯ್ಯ ಹಿರೇಜವರ್ಗಿ ಮತ್ತು ಶ್ರೀಮಠದ ಭಕ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Prabhugouda, Satellite TV news, Aland.
ಉಡಿ ತುಂಬು ಕಾರ್ಯಕ್ರಮ ನಡೀತದೆ. 12ನೇ ತಾರೀಕಿಗೆ ಬೆಳಿಗ್ಗೆ ಅಯ್ಯಾಚಾರ ದೀಕ್ಷೆ ಕಾರ್ಯಕ್ರಮ ನಡೀತವೆ. ಇಂಥ ಹಲವು 12 ಕಾರ್ಯಕ್ರಮಗಳು ಈ ಮಠದಲ್ಲಿ ನಡೀತಾವೆ. ತಾವೆಲ್ಲರೂ ಭಾಗಿಯಾಗಬೇಕು ಅಂತ ತಿಳ್ಕೊಂಡು ಹೇಳಿ ನಿಮ್ಮೆಲ್ಲರಿಗೂ ಸಿದ್ಧಮಲ್ಲೇಶ್ವರ ಕೃಪಾಶೀರ್ವಾದ ಇರಲಿ ಅಂತ ತಿಳ್ಕೊಂಡು ನನ್ನ ಎರಡು ಮಾತು ನಾನು ಮುಗಿಸ್ತೇನೆ.
ತಂ ನಮಾಮಿ ಪರಾಂ ಶಿವಾಂ. ಈಶ್ವರರನ್ನ ಹಾಗೂ ಚಿಂಚನಸೂರು ಶ್ರೀ ಕಲ್ಮಠದ ಕರ್ತೃಗತಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಹಾಗೂ ಆಗಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ದಮಲ್ಲ ಶಿವಾಚಾರ್ಯರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲೂ ಸಹಿತ ನಮಸ್ಕರಿಸಿ ಹಾಗೂ ಈ ಒಂದು ಕಾರ್ಯಕ್ರಮವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಬಹಳಷ್ಟು ಸುಂದರವಾಗಿ ಒಂದು ಪುರಾಣ ಪ್ರವಚನವನ್ನು ನೀಡ್ತಿರ್ತಕ್ಕಂಥ ಗದ್ದುಗೆಗೆ ಕಳಸಾರೋಹಣ ಕಾರ್ಯಕ್ರಮ ಹಾಗೂ ಮತ್ತೆ ಶ್ರೀ ಸಿದ್ದಮಲ್ಲ ಶಿವಾಚಾರ್ಯ ಸ್ವಾಮಿಗಳು ಅವರ 50ನೇ ವರ್ಷದ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ ಹಾಗೂ ನೂತನ ಶ್ರೀಗಳ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ನೆರವೇರಿಕೊಂಡು ಬರ್ತಾ ಇದೆ. ಆ ಕಾರ್ಯಕ್ರಮವನ್ನ ತಾವೆಲ್ಲರೂ ಸಹಿತ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮೊದಲಿನ ಕೇಳ್ಕೊಳ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು 29ನೇ ತಾರೀಕು ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನ ಬಹಳಷ್ಟು ಸುಂದರವಾಗಿ ಬಹಳಷ್ಟು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ 10ನೇ ತಾರೀಕು ಎಲ್ಲ ತಾಯಂದ್ರಿಗೆ ಉಡಿ ತುಂಬುವಂತಹ ಕಾರ್ಯಕ್ರಮ, 1008 ಜನ ತಾಯಂದ್ರಿಗೆ ಉಡಿ ತುಂಬುವಂತಹ ಕಾರ್ಯಕ್ರಮ, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ನೋಡ್ತಕ್ಕಂಥ ಕಾರ್ಯಕ್ರಮ. ಹಾಗೂ 12ನೇ ತಾರೀಕು ಬೆಳಗಿನ ಜಾವ ಎಲ್ಲರಿಗೂ ಸಹಿತ ಗುರು ದೀಕ್ಷಾ ಅಯ್ಯಾಚಾರ ಲಿಂಗವನ್ನು ಕೊಡ್ತಕ್ಕಂಥದ್ದು ನಮ್ಮ ವೀರಶೈವ ಧರ್ಮದಲ್ಲಿ ಬರ್ತಕ್ಕಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ರತ್ನ ಅಂತಂದ್ರೆ ಹೇಳ್ಬೋದು ನಾವು. ಆ ಒಂದು ಲಿಂಗವನ್ನು ಕೊಡ್ತಕ್ಕಂಥದ್ದು ಬೆಳಗಿನ ಜಾವ ನಡೀತದ. ಸಾಯಂಕಾಲ 5 ಗಂಟೆ ಸುಮಾರು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಈ ಒಂದು ಭವ್ಯ ವೇದಿಕೆಗೆ ಮೆರವಣಿಗೆ ಮುಖಾಂತರ, ಸಾರೋಟಿನ ಮೆರವಣಿಗೆ ಮುಖಾಂತರ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.